ತರಗತಿ ದ್ವಿತೀಯ ಪಿ ಯು ಸಿ ಇತಿಹಾಸ ವಿಭಾಗಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ ಮೂರು ಸಿಂಧೂ ನಾಗರಿಕತೆ ಅಂತಕ್ಕಂಥ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡಿನಿ ನೋಡೋಣ. ಸೊ ಅದಕ್ಕೆ ಮುಂಚೆ ಏನಂತಂದ್ರೆ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಮೇಲೆ ಒಂದು ಮತ್ತು ಎರಡನೇ ಅಧ್ಯಾಯದ ಒಂದು ವಿಡಿಯೋಗಳ ಲಿಂಕನ್ನು ಕೂಡ ಸೊ ಈ ಒಂದು ವಿಡಿಯೋದ ಕೆಳಗೆ ನೀಡಿರುತ್ತೇನೆ. ಸೊ ಅವುಗಳ ಒಂದು ಸದುಪಯೋಗವನ್ನು ಕೂಡ ಇಲ್ಲಿ ನೀವು ಪಡ್ಕೊಳ್ರಿ ಅಂತ ಹೇಳ್ತಾ ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮುಖ್ಯ ಪ್ರಶ್ನೆ ಒಂದು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದಿದೆ. ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ, ಭಾರತೀಯ ಪುರಾತತ್ವ ಇಲಾಖೆ ಯಾವ ವರ್ಷ ಸ್ಥಾಪಿಸಲಾಯಿತು ಅಂತಕ್ಕಂಥದ್ದಿದೆ. ಸೊ ಯಾವ ವರ್ಷ ಸ್ಥಾಪಿಸಲಾಯಿತು ಅಂತಂದ್ರೆ ಹತ್ತೊಂಬತ್ತು ನೂರ ನಾಲ್ಕು, ಕ್ರಿಸ್ತ ಶಕ ಹತ್ತೊಂಬತ್ತು ನೂರ ನಾಲ್ಕು. ನೆಕ್ಸ್ಟು, ಮೆಹೆಂಜೋದಾರೋ ಪದದ ಅರ್ಥವೇನು? ಸೊ ಇಲ್ಲಿ ಮೆಹೆಂಜೋದಾರೋ ಪದದ ಅರ್ಥ ಏನಂತಂದ್ರೆ ಸತ್ತವರ ದಿಬ್ಬ ಅಂತೇಳಿ ಕರಿತೀವಿ. ಇನ್ನು ಮೂರನೇದು ಏನಂತಂದ್ರೆ, ಸಿಂಧೂ ನಾಗರಿಕತೆಯ ಸ್ನಾನದ ಗೃಹ ಎಲ್ಲಿ ಕಂಡು ಬಂದಿದೆ? ಸೊ ಎಲ್ಲಿ ಕಂಡು ಬಂದಂತಂದ್ರೆ ಮೆಹೆಂಜೋದಾರನಲ್ಲಿ ಕಂಡು ಬಂದಿರತಕ್ಕಂಥದ್ದು. ನಾಲ್ಕನೇ ಪ್ರಶ್ನೆ, ಸಿಂಧೂ ನಾಗರಿಕತೆಯ ಹಡಗು ಕಟ್ಟೆ ಎಲ್ಲಿ ಪತ್ತೆಯಾಗಿದೆ? ಸೊ ಎಲ್ಲಿ ಅಂತಂದ್ರೆ ಲೋಥಾಲ್ ಎಂಬಲ್ಲಿ ಪತ್ತೆಯಾಗಿದೆ. ಐದನೇದು, ಸಿಂಧೂ ಜನರ ಪ್ರಧಾನ ದೇವತೆ ಒಂದು ಹೆಸರು ಯಾವುದು ಅಂತೇಳಿ ಪ್ರಶ್ನೆ ಇದೆ. ಸೊ ಯಾವುದಂತಂದ್ರೆ ಮಾತೃದೇವತೆ ಅಂತಕ್ಕಂಥದ್ದು. ನೆಕ್ಸ್ಟ್ ಆರನೇ ಪ್ರಶ್ನೆ, ಸಾರಿ ಮುಖ್ಯ ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದಿದೆ. ಸೊ ಎರಡು ಅಂಕದ ಪ್ರಶ್ನೆಗಳು ಇರ್ತಕ್ಕಂಥದ್ದು. ಸೊ ಮೊದಲೇನೇನಂತಂದ್ರೆ, ಹರಪ್ಪ ಮತ್ತು ಮೊಹೆಂಜೋದಾರಗಳನ್ನು ಯಾರು ಕಂಡುಹಿಡಿದರು? ಸೊ ಇಲ್ಲಿ ಯಾರು ಕಂಡುಹಿಡಿತಾರೆ ಅಂತಂದ್ರೆ ದಯಾರಾಮ್ ಸಹಾನಿ ಅವರು ಮತ್ತು ಆರ್ ಡಿ ಬ್ಯಾನರ್ಜಿ ಬ್ಯಾನರ್ಜಿ ಅವರು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಈ ಒಂದು ನಗರಗಳನ್ನು ಕಂಡುಹಿಡಿತಾರೆ. ನೆಕ್ಸ್ಟು, ಸಿಂಧೂ ನಾಗರಿಕತೆಯಲ್ಲಿ ಪತ್ತೆಯಾದ ಯಾವುದಾದರೂ ಎರಡು ನಗರಗಳನ್ನು ಹೆಸರಿಸಿ ಅಂತಕ್ಕಂಥದ್ದಿದೆ. ಎರಡು ನಗರಗಳು ಯಾವತ್ತಂದ್ರೆ ಹರಪ್ಪ ಮತ್ತು ಮೊಹೆಂಜೋದಾರೋ ಅಂತಕ್ಕಂಥ ಎರಡು ನಗರಗಳು. ಇನ್ನು ಮೂರನೇದು, ಸಿಂಧೂ ಜನರ ಶವ ಸಂಸ್ಕಾರದ ಪದ್ಧತಿಗಳನ್ನು ತಿಳಿಸಿ. ಸೊ ಇಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಹೂಳೋದು ಒಂದು ಪದ್ಧತಿ, ಆಮೇಲೆ ದಹನ ಮಾಡ್ತಕ್ಕಂಥದ್ದು ಕೂಡ ಒಂದು ಪದ್ಧತಿ. ನಾಲ್ಕನೇದು ಏನಂತಂದ್ರೆ, ಸಿಂಧೂ ಜನರ ಯಾವುದಾದರೂ ಎರಡು ಆಮದುಗಳನ್ನು ತಿಳಿಸಿ. ಸೊ ಇಲ್ಲಿ ಯಾವುದನ್ನು ಆಮದು ಮಾಡ್ತೀರ ಅಂತಂದ್ರೆ ತಾಮ್ರ, ತವರ, ಸೊ ಅಮೂಲ್ಯವಾಗಿರ್ತಕ್ಕಂಥ ಹರಳುಗಳನ್ನು ಏನು ಮಾಡ್ತೀರ ಅಂತಂದ್ರೆ ಇಲ್ಲಿ ಆಮದು ಮಾಡ್ತಿರಂತಕ್ಕಂಥದ್ದು, ಸಾರಿ ಆಮದು ಮಾಡ್ಕೊಳ್ತಾ ಇದ್ರು ಅಂತಕ್ಕಂಥದ್ದು. ನೆಕ್ಸ್ಟು ಐದನೇ ಪ್ರಶ್ನೆ ಏನಂತಂದ್ರೆ, ಸಿಂಧೂ ಜನರ ಯಾವುದಾದರೂ ಎರಡು ರಫ್ತುಗಳನ್ನು ತಿಳಿಸಿ. ಇಲ್ಲಿ ರಫ್ತು ಯಾವುದನ್ನು ಮಾಡ್ತಿರತ್ತಂದ್ರೆ ದಂತ, ಚಿನ್ನ ಮತ್ತು ಮುತ್ತುಗಳನ್ನು ಏನು ಮಾಡ್ತಿರತ್ತಂದ್ರೆ ರಫ್ತು ಮಾಡ್ತಾಯಿದ್ರು. ಇನ್ನು ಆರನೇದು ಏನಂತಂದ್ರೆ, ಸಿಂಧೂ ನಾಗರಿಕತೆಯ ಅಂತ್ಯಕ್ಕೆ ಕಾರಣವಾದ ಯಾವುದಾದರೂ ಎರಡು ಕಾರಣಗಳನ್ನು ತಿಳಿಸಿ. ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಕಾರಣಗಳೇನಂತಂದ್ರೆ ಪ್ರವಾಹದಿಂದಾಗಿರ್ಬೋದು, ಭೂಕಂಪ, ಆರ್ಯನರ ಒಂದು ದಾಳಿ, ಸಿಂಧೂ ನದಿಯ ಒಂದು ಏರಿಳಿತ. ಸೊ ಇಷ್ಟು ಕಾರಣಗಳನ್ನ ಏನು ಮಾಡ್ತಂದ್ರೆ ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟು ಮುಖ್ಯ ಪ್ರಶ್ನೆ ಮೂರು. ಸೊ ಕೆಳಗಿನ ಪ್ರಶ್ನೆಗಳಿಗೆ ಹದಿನೈದು ರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಐದು ಅಂಕದ ಪ್ರಶ್ನೆಗಳು. ಮೊದಲೇದೇನಂತಂದ್ರೆ ಸಿಂಧೂ ನಾಗರಿಕತೆಯ ನಗರ ಯೋಜನೆಯನ್ನು ವಿವರಿಸಿ. ಸೊ ಇಲ್ಲಿ ನಗರ ಯೋಜನೆ ಯಾವ ರೀತಿ ಇತ್ತಂದ್ರೆ, ಸೊ ನಗರ ಯೋಜನೆ ಸಿಂಧೂ ನಾಗರಿಕತೆಯ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಲಕ್ಷಣ. ಸೊ ಅವರ ನಗರ ಯೋಜನೆ ಅಂತಂದ್ರೆ ಅತ್ಯಂತ ಉಚ್ಚ ನಾಗರಿಕ ಮತ್ತು ಅಭಿವೃದ್ಧಿ ಹೊಂದಿರತಕ್ಕಂಥ ಜೀವನವನ್ನು ನಡೆಸ್ತಾ ಇದ್ರು ಅಂತಕ್ಕಂಥದ್ದು ಏನಂತಂದ್ರೆ ಇಲ್ಲಿ ಸಾಬೀತುಪಡಿಸ್ತದೆ. ಅಷ್ಟೇ ಅಲ್ಲದೆ ಸಿಂಧೂ ಒಂದು ನಗರಗಳನ್ನು ಏಕರೂಪದ ಯೋಜನೆಗಳ ಮೇಲೆ ಏನಂತಂದ್ರೆ ಇಲ್ಲಿ ನಿರ್ಮಿಸಲಾಗಿದೆ ಅಂತೇಳಿ ನಾವು ನೋಡ್ತೀವಿ. ಸೊ ಅದರಲ್ಲಿ ಆ ಮೊದಲೇದಾಗಿ ಏನಂತಂದ್ರೆ ನೇರ ಬೀದಿಗಳು ಅಂತೇಳಿ ನೋಡ್ತೀವಿ. ಆ ಬೀದಿಗಳೇನಪ್ಪ ಅಂತಂದ್ರೆ ಆ ನೇರವಾಗಿದ್ದು ಸೊ ಒಂದನ್ನೊಂದು ಲಂಬವಾಗಿ ವಿಭಜಿಸಿವೆ. ಸೊ ಅವು ಹದಿಮೂರರಿಂದ ಮೂವತ್ತ್ನಾಲ್ಕು ಅಡಿ ಏನಂತಂದ್ರೆ ಅಗಲವಾಗಿರ್ತಕ್ಕಂಥದ್ದು ಮತ್ತು ಸಾಲಾಗಿರ್ತಕ್ಕಂಥದ್ದು. ಇನ್ನು ನಗರದ ರಸ್ತೆಗಳೇನಂತಂದ್ರೆ ಮತ್ತು ಬೀದಿಗಳು ನಗರವನ್ನು ಆಯತಾಕಾರದ ಬಡಾವಣೆಗಳಾಗಿ ಸೊ ವಿಂಗಡಿಸಿವೆ. ಸೊ ಅಲ್ಲಿ ಏನಂತಂದ್ರೆ ಬೀದಿ ದೀಪದ ಕಂಬಗಳು ಕೂಡ ಇದ್ದು ಕಸದ ಬುಟ್ಟಿಗಳು ಕೂಡ ಏನು ಮಾಡಿದಿರತ್ತಂದ್ರೆ ಇಟ್ ಇಟ್ಟಿರಂತಕ್ಕಂಥದ್ದು. ಇನ್ನು ಒಳಚರಂಡಿ ವ್ಯವಸ್ಥೆ ಯಾವ ರೀತಿ ಇತ್ತು ಅಂತಂದ್ರೆ ನಗರಗಳಿಗೆ ಒದಗಿಸಲ್ಪಟ್ಟ ಅತ್ಯುತ್ತಮ ಮುಚ್ಚಿದ ಒಳಚರಂಡಿ ವ್ಯವಸ್ಥೆ ಏನಂತಂದ್ರೆ ಅಸಾಧಾರಣ ಲಕ್ಷಣಗಳಲ್ಲಿ ಸೊ ಒಂದಾಗಿರ್ತಕ್ಕಂಥದ್ದು. ಇನ್ನು ಪ್ರತಿ ಮನೆಗೆ ಏನಂತಂದ್ರೆ ತನ್ನದೇ ಆಗಿರ್ತಕ್ಕಂಥ ಒಂದು ಒಳಚರಂಡಿ, ಆಮೇಲೆ ಇಂಗು ಗುಂಡಿಗಳಿದ್ದು ಅಂತಕ್ಕಂಥದ್ದು ಕೂಡ ಏನು ಮಾಡ್ತೀವಿ ಅಂತಂದ್ರೆ ನೋಡ್ತೀವಿ. ಇನ್ನು ಇವುಗಳೇನಂತಂದ್ರೆ ಸಾರ್ವಜನಿಕ ಒಳಚರಂಡಿಗೆ ಏನು ಮಾಡ್ತಿದ್ವು ಅಂತಂದ್ರೆ ಸಂಪರ್ಕವನ್ನು ಇಲ್ಲಿ ಕಲ್ಪಿಸಲಾಗಿತ್ತು. ಅಷ್ಟೇ ಅಲ್ಲದೆ ಇಟ್ಟಿಗೆಯಿಂದ ಮಾಡಿರ್ತಕ್ಕಂಥ ಕಾಲುವೆಗಳು ಸೊ ಪ್ರತಿ ರಸ್ತೆ ಉದ್ದಕ್ಕೂ ಸಾಗಿದ್ದವು. ಜೊತೆಗೆ ಅವುಗಳ ಒಂದು ಚಪ್ಪಡಿ ಕಲ್ಲಿನಿಂದ ಮುಚ್ಚಿದ್ದು. ಸೊ ಅಲ್ಲೆಲ್ಲಿ ಏನಪ್ಪ ಅಂತಂದ್ರೆ ಸ್ವಚ್ಛಗೊಳಿಸ್ತಕ್ಕಂಥ ಮತ್ತು ಮುಕ್ತಗೊಳಿಸಲು ಏನಂತಂದ್ರೆ ಆ ಮಾನವ ಏನು ಮಾಡಿತ್ತಂದ್ರೆ ಗುಂಡಿಯ ಒಂದು ರಂಧ್ರಗಳನ್ನು ಕೂಡ ಇಲ್ಲಿ ತೆಗೆದಿದ್ದ ಅಂತಕ್ಕಂಥದ್ದು ನೋಡ್ತೀವಿ. ನೆಕ್ಸ್ಟ್ ಮೂರನೇದು ಯಾವುದಂತಂದ್ರೆ ಸ್ನಾನದ ಕೊಳ ಅಂತಕ್ಕಂಥದ್ದು ನೋಡ್ತೀವಿ. ಇಲ್ಲಿ ಸ್ನಾನದ ಒಂದು ಕೊಳದಲ್ಲಿ ಏನಂತಂದ್ರೆ ಸಾರ್ವಜನಿಕ ಸ್ನಾನದ ಕೊಳ ಇತ್ತು. ಸೊ ಎಲ್ಲೈತಂದ್ರೆ ಮೊಹೆಂಜೊದಾರೋ ಒಂದು ನಗರದಲ್ಲಿ ಕಂಡು ಬಂದಿತ್ತು ಅಂತಕ್ಕಂಥದ್ದು. ಮೂವತ್ತೊಂಬತ್ತು ಅಡಿ ಉದ್ದ ಆದ್ರೆ ಸೊ ಇಪ್ಪತ್ತ ಮೂರು ಅಡಿ ಅಗಲ ಇತ್ತು. ಸೊ ಎಂಟು ಅಡಿ ಆಳ. ಸೊ ಈ ಒಂದು ಸಾರ್ವಜನಿಕ ಸ್ನಾನಕೊಳ ಆಗಿತ್ತು. ಇನ್ನು ನೆಕ್ಸ್ಟು ನಾಲ್ಕನೇದು ಯಾವುದಂತಂದ್ರೆ ಉಗ್ರಾಣಗಳಂತಕ್ಕಂಥದ್ದಿದೆ. ಸೊ ಈ ಉಗ್ರಾಣಗಳಲ್ಲಿ ಏನಂತಂದ್ರೆ ಸಿಂಧೂ ನಾಗರಿಕತೆಯ ಒಂದು ಜನರು ಹರಪ್ಪ ಮತ್ತು ಮೊಹೆಂಜೊದಾರೋ ಹಾಗೂ ಇತರೆ ನಗರಗಳಲ್ಲಿ ಹಲವಾರು ಉಗ್ರಾಣಗಳನ್ನು ಏನು ಮಾಡಿದ್ರು ಅಂತಂದ್ರೆ ಇಲ್ಲಿ ನಿರ್ಮಾಣ ಮಾಡಿಕೊಂಡಿದ್ದರು. ಸೊ ಈ ಒಂದು ಉಗ್ರಾಣಗಳಲ್ಲಿ ಮುಖ್ಯವಾಗಿ ಏನಂತಂದ್ರೆ ತಾವು ಬೆಳೆದಂಥ ದವಸ ಧಾನ್ಯಗಳನ್ನು ಏನು ಮಾಡ್ತಿದ್ರು ಅಂತಂದ್ರೆ ಸುರಕ್ಷಿತವಾಗಿ ಅದರಲ್ಲಿ ಇಡ್ತಾ ಇದ್ರು. ಆಮೇಲೆ ತುರ್ತು ಪರಿಸ್ಥಿತಿಗಳೆಲ್ಲ ಏನು ಮಾಡ್ತಿರ್ತಂದ್ರೆ ಅವುಗಳನ್ನು ಉಪಯೋಗ ತೆಗೆದುಕೊಳ್ತಾ ಇದ್ರು. ನೆಕ್ಸ್ಟು ಐದನೇದು ಯಾವುದಂತಂದ್ರೆ ಕಟ್ಟಡಗಳು ಅಂತಕ್ಕಂಥದ್ದಿದೆ. ಸೊ ಸಿಂಧೂ ಜನರು ಏನಂತಂದ್ರೆ ರಸ್ತೆಗಳ ಬದಿಯಲ್ಲಿ ಸೊ ಮನೆ ಆಗಿರ್ಬೋದು ಅಥವಾ ಇತರೆ ಕಟ್ಟಡಗಳನ್ನು ಏನು ಮಾಡಿದ್ರು ಅಂತಂದ್ರೆ ನಿರ್ಮಾಣ ಮಾಡಿಕೊಂಡಿದ್ರು. ಆಮೇಲೆ ಇವುಗಳ ನಿರ್ಮಾಣಕ್ಕೆ ಏನು ಮಾಡ್ತಾಯಿದ್ರು ಅಂತಂದ್ರೆ ಸುಟ್ಟ ಇಟ್ಟಿಗೆಗಳನ್ನ ಇಲ್ಲಿ ಬಳಕೆ ಮಾಡ್ತಾಯಿದ್ರು ಮತ್ತು ಕಲ್ಲನ್ನು ಕೂಡ ಏನು ಮಾಡ್ತಿದ್ರು ಅಂತಂದ್ರೆ ಬಳಕೆಯನ್ನು ಮಾಡ್ತಾಯಿದ್ರು. ಅದಲ್ಲದೆ ಒಂದಕ್ಕಿಂತ ಹೆಚ್ಚು ಮಹಡಿಗಳು ಒಂದು ಮನೆಗಳದ್ದು ಅಂತ ನಾವೇನು ಮಾಡ್ತೀವಿ ಅಂತಂದ್ರೆ ಇಲ್ಲಿ ನೋಡ್ತೀವಿ. ಇನ್ನು ಪ್ರತಿಯೊಂದು ಮನೆಯಲ್ಲೂ ಕೂಡ ಏನಂತಂದ್ರೆ ಹಲವಾರು ಕೋಣೆಗಳಿದ್ದು ಸೊ ಪ್ರತಿಯೊಂದು ಮನೆಗೂ ಕೂಡ ಏನಂತಂದ್ರೆ ಒಳಚರಂಡಿ ವ್ಯವಸ್ಥೆ ಇತ್ತು. ಆಮೇಲೆ ದೊಡ್ಡ ಮನೆಯು ಕೂಡ ಏನಂತಂದ್ರೆ ತನ್ನದೇ ಆಗಿರ್ತಕ್ಕಂಥ ಒಂದು ಬಾವಿಯನ್ನು ಕೂಡ ಏನು ಮಾಡಿತ್ತಂದ್ರೆ ಹೊಂದಿತ್ತು. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಸೊ ಸಿಂಧೂ ಜನರ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನು ತಿಳಿಸಿರಿ ಅಂತಕ್ಕಂಥದ್ದಿದೆ. ಸೊ ಮೊದಲೇದಾಗಿ ಸಾಮಾಜಿಕ ಜೀವನ ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನಾವಿಲ್ಲಿ ನೋಡೋಣ.
ಸೊ ಸಿಂಧೂ ಒಂದು ನಾಗರಿಕತೆ ಏನಂತಂದ್ರೆ ವೃತ್ತಿ ಆಧಾರಿತವಾಗಿರ್ತಕ್ಕಂಥ ಒಂದು ಸಮಾಜವಾಗಿದ್ದು, ಸೊ ಅದರಲ್ಲಿ ಏನಂತಂದ್ರೆ ನಾಲ್ಕು ವರ್ಗಗಳಿದ್ದು. ಸೊ ಅವುಗಳಂತಂದ್ರೆ ಪಂಡಿತ ವರ್ಗ, ಯೋಧ ವರ್ಗ, ವ್ಯಾಪಾರಸ್ಥ ವರ್ಗ, ಆಮೇಲೆ ಕಾರ್ಮಿಕ ವರ್ಗ ಅಂತೇಳಿ. ಇನ್ನು ಗೋಧಿ, ಬಾರ್ಲಿ ಸೊ ಇವೇನಂತಂದ್ರೆ ಮುಖ್ಯವಾಗಿರ್ತಕ್ಕಂಥ ಆಹಾರ ಧಾನ್ಯಗಳು. ಅದರ ಜೊತೆಗೆ ಅಕ್ಕಿ, ಹಣ್ಣುಗಳು, ತರಕಾರಿ, ಖರ್ಜೂರ, ಹಾಲು ಸೊ ಮುಂತಾದವುಗಳನ್ನು ಏನು ಮಾಡ್ತಿದ್ರು ಅಂತಂದ್ರೆ ಬೆಳೆಗಳನ್ನು ಬೆಳೀತಾ ಇದ್ರು ಅಥವಾ ಬಳಸ್ತಾ ಇದ್ರು. ಇನ್ನು ಮೀನು ಮಾಂಸ, ಹಂದಿಯ ಮಾಂಸ ಆಗಿರ್ಬೋದು, ಕೋಳಿ ಮಾಂಸ ಇವುಗಳನ್ನೆಲ್ಲ ಕೂಡ ಏನು ಮಾಡ್ತಿದ್ರು ಅಂತಂದ್ರೆ ಉಪಯೋಗ ಮಾಡ್ತಾಯಿದ್ರು. ಸೊ ಅಷ್ಟೇ ಅಲ್ಲದೆ ಪುರುಷರು ಮತ್ತು ಮಹಿಳೆಯರು ಸೊ ಹತ್ತಿ ಮತ್ತು ಉಣ್ಣೆಯಿಂದ ಏನು ಮಾಡ್ತಿರತ್ತಂದ್ರೆ ತಯಾರಿಸಿರ್ತಕ್ಕಂಥ ಒಂದು ವಿವಿಧ ರೀತಿಯಾಗಿರ್ತಕ್ಕಂಥ ಉಡುಪುಗಳನ್ನು ಏನು ಮಾಡ್ತಿರತ್ತಂದ್ರೆ ಧರಿಸ್ತಾ ಇದ್ರು. ಅಷ್ಟೇ ಅಲ್ಲದೆ ಆ ಸ್ತ್ರೀ ಪುರುಷರಿಬ್ಬರು ಸೊ ವಿವಿಧವಾಗಿರ್ತಕ್ಕಂಥ ಆಭರಣಗಳು ಕೂಡ ಏನು ಮಾಡ್ತಿದ್ರು ಅಂತಂದ್ರೆ ಧರಿಸ್ತಾ ಇದ್ರು. ಚಿನ್ನ, ಬೆಳ್ಳಿ ಸೊ ಅಮೂಲ್ಯವಾಗಿರ್ತಕ್ಕಂಥ ರತ್ನಗಳಿಂದ ತಯಾರ ಆಗಿರ್ತಕ್ಕಂಥ ಒಂದು ಆಭರಣಗಳನ್ನು ಏನು ಮಾಡ್ತಿದ್ರು ಅಂತಂದ್ರೆ ಇಲ್ಲಿ ಹಾಕೊಳ್ತಾ ಇದ್ರು. ಇನ್ನು ಮಹಿಳೆಯರಿಗೆ ಏನಂತಂದ್ರೆ ವಿವಿಧ ರೀತಿಯ ಒಂದು ಕೇಶಾಲಂಕಾರ ಕಲೆಯೂ ಕೂಡ ಏನಂತಂದ್ರೆ ಆ ಕಾಲದಲ್ಲಿ ಗೊತ್ತಿತ್ತು. ಆಮೇಲೆ ಬಾಚಣಿಕೆ ಅಂತಕ್ಕಂಥದ್ದು ಕೂಡ ಇತ್ತು. ಕಂಚಿನ ಕನ್ನಡಿಗಳಿದ್ದು, ಆಮೇಲೆ ಮುಖ ಮತ್ತು ತುಟಿಗೆ ಬಣ್ಣ ಒಂದು ಇದ್ದು ಅಂತಕ್ಕಂಥದ್ದು, ಕಣ್ಣಿಗೆ ಕಾಡಿಗೆಯನ್ನು ಕೂಡ ಏನು ಮಾಡ್ತಿದ್ರು ಅಂತಂದ್ರೆ ಇವರು ಬಳಕೆಯನ್ನು ಮಾಡ್ತಾಯಿದ್ರು. ನೆಕ್ಸ್ಟು ಈ ಒಂದು ಸಿಂಧೂ ನಾಗರಿಕತೆಯ ಜನರು ಏನಂತಂದ್ರೆ ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡೆಗಳಲ್ಲಿ ಸೊ ಏನಂತಂದ್ರೆ ಅವರಿಗೆ ಬಹಳ ಒಲವಿತ್ತು. ಅದರಲ್ಲಿ ಪಗಡೆ ಆಟ, ಬೇಟೆಯಾಡುವುದು, ಹೌದಾ, ಹೋರಿ ಕಾಳಗ, ಆಮೇಲೆ ಕೋಳಿ ಕಾಳಗ ಆಗಿರ್ಬೋದು, ಮೀನು ಹಿಡಿಯುವುದು, ಚದುರಂಗ, ಸೊ ಇಂಥ ಒಂದು ಮನೋರಂಜನಾ ಏನು ಮಾಡ್ತಿರತ್ತಂದ್ರೆ ಆಟಗಳನ್ನ ಇಲ್ಲಿ ಆಡ್ತಾಯಿದ್ರು. ಸೊ ಅವರಿಗೆ ನೃತ್ಯ ಮತ್ತು ಸಂಗೀತದ ಕಲೆಯೂ ಕೂಡ ಏನಂತಂದ್ರೆ ಗೊತ್ತಿತ್ತು. ಸೊ ಕಂಬಾರನ ಚಕ್ರದಿಂದ ಸೊ ಮಾಡಿರ್ತಕ್ಕಂಥ ಬಹು ವೈವಿಧ್ಯಮಯ ಮಣ್ಣಿನ ಒಂದು ಪಾತ್ರೆಗಳೇನಿದೆ ಅಂತಂದ್ರೆ ಬಳಕೆ ಮಾಡ್ತಾಯಿದ್ರು ಅಂತಕ್ಕಂಥದ್ದು. ಅಷ್ಟೇ ಅಲ್ಲದೆ ಜೇಡಿ ಮಣ್ಣಿನ ಗೊಂಬೆಗಳು ಆಗಿರ್ಬೋದು, ಪಿಂಗಾಣಿ ಪಾತ್ರೆಗಳಾಗಿರ್ಬೋದು, ಸೊ ಇವುಗಳೆಲ್ಲ ಕೂಡ ಏನು ಮಾಡ್ತಿದ್ರು ಅಂತಂದ್ರೆ ಬಳಕೆಯನ್ನು ಮಾಡ್ತಾಯಿದ್ರು ಅಂತಕ್ಕಂಥದ್ದು. ಇನ್ನು ಇವರ ಒಂದು ಶವ ಸಂಸ್ಕಾರವನ್ನು ಏನು ಮಾಡ್ತಿರತ್ತಂದ್ರೆ ದಹನ ಇಲ್ಲವೇ ಹೂಳುವ ಪದ್ಧತಿಗಳ ಮೂಲಕ ಏನು ಮಾಡ್ತಿದ್ರು ಅಂತಂದ್ರೆ ಅದನ್ನು ಮಾಡ್ತಾಯಿದ್ರು. ಇನ್ನು ಆರ್ಥಿಕ ಸ್ಥಿತಿಯನ್ನು ನೋಡೋದಾದ್ರೆ ಕೃಷಿ ಇವ್ರದ್ದೇನಪ್ಪ ಅಂತಂದ್ರೆ ಮುಖ್ಯವಾಗಿರ್ತಕ್ಕಂಥ ಕಸಬು. ಸೊ ಅದರೊಂದಿಗೆ ಪಶುಪಾಲನೆ ಮಾಡ್ತಾಯಿದ್ರು. ಆಮೇಲೆ ಹೈನುಗಾರಿಕೆ ಕೂಡ ಏನು ಮಾಡ್ತಿದ್ರು ಅಂದರೆ ಮಾಡ್ತಾಯಿದ್ರು. ಇನ್ನು ನೀರಾವರಿ ಕಲೆ ಏನಂತಂದ್ರೆ ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಇನ್ನು ಗೋಧಿ, ಬಾರ್ಲಿ, ಬಟಾಣಿ, ಸೊ ಎಳ್ಳು, ಹತ್ತಿಯನ್ನು ಸೊ ಏನು ಮಾಡ್ತಿದ್ರು ಅಂತಂದ್ರೆ ಭಾಳ ಚೆನ್ನಾಗಿ ಏನು ಮಾಡ್ತಿದ್ರು ಅಂತಂದ್ರೆ ಇಲ್ಲಿ ಬೆಳೀತಾಯಿದ್ರು. ಹಸು, ಎಮ್ಮೆ, ಕುರಿ, ಆಡು, ನಾಯಿ, ಸೊ ಒಂಟೆ, ಸೊ ಈ ರೀತಿಯಾಗಿ ಏನು ಮಾಡ್ತಿದ್ರು ಅಂತಂದ್ರೆ ಪ್ರಾಣಿಗಳನ್ನ ಇಲ್ಲಿ ಸಾಕ್ತಾಯಿದ್ರು. ಸೊ ಅಷ್ಟೇ ಅಲ್ಲದೆ ಸೊ ಈ ಕಾಲದಲ್ಲಿ ನೂಲುವುದು, ನೇಯುವುದು, ಬಣ್ಣ ಹಾಕುವುದು, ಕಂಬಾರಿಕೆ, ಮರಗೆಲಸ, ಸೊ ಲೋಹ ತಯ ಕೈಗಾರಿಕೆ ಆಗಿರ್ಬೋದು, ಸೊ ಮುಂತಾದ ಒಂದು ಕುಶಲ ಕೈಗಾರಿಕೆಗಳೇನಿದ್ದು ಅಂತಂದ್ರೆ ಅಸ್ತಿತ್ವದಲ್ಲಿ ಇದ್ದು. ನೆಕ್ಸ್ಟು ಸಿಂಧೂ ಜನರಿಗೆ ಏನಂತಂದ್ರೆ ತೂಕ ಮತ್ತು ಅಳತೆ ಮಾಡೋದು ಕೂಡ ಏನಪ್ಪ ಅಂತಂದ್ರೆ ಗೊತ್ತಿತ್ತು. ಆಮೇಲೆ ದಶಮಾಂಶ ಪದ್ಧತಿ ಕೂಡ ಅವರಿಗೆ ಗೊತ್ತಿತ್ತು. ಇನ್ನು ಸಿಂಧೂ ಜನರು ಏನಂತಂದ್ರೆ ಆಂತರಿಕ ಮತ್ತು ಬಾಹ್ಯ ವ್ಯಾಪಾರಗಳನ್ನು ಕೂಡ ಏನು ಮಾಡಿದ್ರು ಅಂತಂದ್ರೆ ಅಭಿವೃದ್ಧಿಪಡಿಸಿಕೊಂಡಿದ್ದರು. ಆಮೇಲೆ ವಸ್ತು ವಿನಿಮಯ ಪದ್ಧತಿ ಮೂಲಕ ಏನು ಮಾಡ್ತಿದ್ರು ಅಂತಂದ್ರೆ ವ್ಯಾಪಾರವನ್ನು ನಡೆಸ್ತಾ ಇದ್ರು. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಏನಂತಂದ್ರೆ ದಂತ, ಚಿನ್ನ, ಮುತ್ತುಗಳು, ಆಮೇಲೆ ಅವರ ಒಂದು ರಫ್ತು ವಸ್ತುಗಳಾದ್ರೆ ಸೊ ಆಮೇಲೆ ನೆಕ್ಸ್ಟ್ ಏನಂತಂದ್ರೆ ಆಮದು ವಸ್ತುಗಳಾಗಿ ಯಾವಿದ್ದು ಅಂತಂದ್ರೆ ಅಮೂಲ್ಯ ಹರಳುಗಳು, ತಾಮ್ರ, ತವರು ಅಂತಕ್ಕಂಥವುಗಳು ಸೊ ಏನಿದ್ದು ಅಂತಂದ್ರೆ ಆಮದು ವಸ್ತುಗಳು ಆಗಿದ್ದು. ನೆಕ್ಸ್ಟು ಎತ್ತಿನ ಬಂಡೆ, ಆಮೇಲೆ ಕತ್ತೆ, ಆನೆ, ಸೊ ಒಂಟೆಗಳನ್ನು ಏನು ಮಾಡ್ತಿದ್ರು ಅಂತಂದ್ರೆ ರಸ್ತೆ ಸಾರಿಗೆಗಾಗಿ ಪ್ರಮುಖವಾಗಿ ಬಳಕೆ ಮಾಡ್ತಾಯಿದ್ರು. ಇನ್ನು ಮುಖ್ಯ ಪ್ರಶ್ನೆ ನಾಲ್ಕು, ಸೊ ಮೂವತ್ತರಿಂದ ನಲವತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಹತ್ ಸೊ ಏನಂತಂದ್ರೆ ಹತ್ತು ಅಂಕದ ಪ್ರಶ್ನೆಗಳು ಇರ್ತಕ್ಕಂಥದ್ದು. ಸೊ ಸಿಂಧು ನಾಗರಿಕತೆಯ ಒಂದು ಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತಕ್ಕಂಥದ್ದಿದೆ. ಆ ಮೊದಲೇ ಒಂದು ಲಕ್ಷಣ ಅಂತಂದ್ರೆ ಇವರದ್ದು ನಗರ ಯೋಜನೆ ಅಂತಕ್ಕಂಥ ಒಂದು ಲಕ್ಷಣ ಇದೆ. ಸೊ ನಗರ ಯೋಜನೆಯಲ್ಲಿ ಏನಂತಂದ್ರೆ ನೇರ ಬೀದಿಗಳಾಗಿರ್ಬೋದು. ಇಲ್ಲಿ ನೇರ ಬೀದಿಗಳಲ್ಲಿ ಏನಪ್ಪ ಅಂತಂದ್ರೆ ಸೊ ಪ್ರತಿಯೊಂದು ಬೀದಿಗಳು ನೇರವಾಗಿದ್ದು, ಸೊ ಒಂದನ್ನೊಂದು ಏನಪ್ಪ ಅಂತಂದ್ರೆ ಲಂಬವಾಗಿ ಇಲ್ಲಿ ವಿಭಜನೆ ಆಗಿದ್ದವು. ಸೊ ಹದಿಮೂರು ಅಡಿಯಿಂದ ಮೂವತ್ತ್ನಾಲ್ಕು ಅಡಿ ಏನಂತಂದ್ರೆ ಅಗಲ ಮತ್ತು ಸಾಲುಗಳಾಗಿ ಈ ರಸ್ತೆಗಳು ಇದ್ದು ಅಂತಕ್ಕಂಥದ್ದು ಅಥವಾ ಬೀದಿಗಳು ಇದ್ದು. ಇನ್ನು ನಗರದ ರಸ್ತೆಗಳು ಮತ್ತು ಬೀದಿಗಳು ಸೊ ನಗರವನ್ನು ಆಯತಾಕಾರದ ಒಂದು ಬಡಾವಣೆಗಳಾಗಿ ಏನು ಮಾಡಿದ್ವು ಅಂತಂದ್ರೆ ವಿಭಜನೆ ಅಥವಾ ವಿಂಗಡಣೆ ಮಾಡಿದ್ದವು. ಸೊ ಅಲ್ಲಿ ಬೀದಿ ದೀಪದ ಕಂಬಗಳಿದ್ದು, ಸೊ ಕಸದ ಬುಟ್ಟಿಗಳನ್ನು ಕೂಡ ಏನು ಮಾಡಿದ್ರು ಅಂತಂದ್ರೆ ಇಡಲಾಗಿತ್ತು ಅಂತಕ್ಕಂಥದ್ದು ನಾವು ನೋಡ್ತೀವಿ. ಇನ್ನು ಒಳಚರಂಡಿ ವ್ಯವಸ್ಥೆ ಯಾವ ರೀತಿ ಇತ್ತು ಅಂತಂದ್ರೆ ಸೊ ಅತ್ಯುತ್ತಮವಾಗಿರ್ತಕ್ಕಂಥ ಒಳಚರಂಡಿ ವ್ಯವಸ್ಥೆ ಸಿಂಧೂ ನಾಗರಿಕತೆಯ ಜನರದ್ದು ಆಗಿತ್ತು. ಇನ್ನು ಪ್ರತಿ ಮನೆಗೆ ಏನಂತಂದ್ರೆ ತನ್ನದೇ ಆಗಿರ್ತಕ್ಕಂಥ ಒಳಚರಂಡಿ ಇದ್ದು, ಸೊ ಇಂಗು ಗುಂಡಿಗಳು ಕೂಡ ಏನಿದ್ದು ಅಂತಂದ್ರೆ ಇದ್ದು ಅಂತಕ್ಕಂಥದ್ದು. ಇನ್ನು ಸೊ ಇವುಗಳನ್ನ ಏನಂತಂದ್ರೆ ಸಾರ್ವಜನಿಕ ಒಳಚರಂಡಿಗೆ ಏನು ಮಾಡಿತ್ತಂದ್ರೆ ಸಂಪರ್ಕವನ್ನು ಕಲ್ಪಿಸಿಕೊಂಡಿದ್ರು ಅಂತಕ್ಕಂಥದ್ದು ನೋಡಿದ್ವಿ. ಇನ್ನು ನೆಕ್ಸ್ಟ್ ಏನಂತಂದ್ರೆ ಇಟ್ಟಿಗೆಯಿಂದ ಮಾಡಿರ್ತಕ್ಕಂಥ ಕಾಲುವೆಗಳು ಸೊ ಪ್ರತಿ ರಸ್ತೆ ಉದ್ದಕ್ಕೂ ಏನಂತಂದ್ರೆ ಸಾಗಿದ್ದವು. ಸೊ ಅದು ಅವುಗಳ ಜೊತೆಗೆ ಏನಂತಂದ್ರೆ ಆ ಕಲ್ಲಿನಿಂದ ಮಾಡಿರ್ತಕ್ಕಂಥ ಮುಚ್ಚಿದ ಒಂದು ಅಲ್ಲಲ್ಲಿ ಏನು ಮಾಡಿದ್ರಪ್ಪ ಅಂತಂದ್ರೆ ಸ್ವಚ್ಛಗೊಳಿಸ್ಲಿಕ್ಕೆ ಸೊ ಏನು ಮಾಡಿದ್ರು ಅಂತಂದ್ರೆ ಅಲ್ಲಿ ಆ ರಂಧ್ರಗಳನ್ನು ಕೂಡ ಏನು ಮಾಡಿಕೊಂಡಿದ್ರು ಅಂತಕ್ಕಂಥದ್ದು ನೋಡ್ತೀವಿ. ಇನ್ನು ನೆಕ್ಸ್ಟು ಸ್ನಾನದ ಕೊಳ ಇದೆ. ಸೊ ಸ್ನಾನದ ಕೊಳ ಏನಂತಂದ್ರೆ ಇಲ್ಲಿ ನೋಡ್ತೀವಿ. ಸೊ ಸಾರ್ವಜನಿಕ ಸ್ನಾನದ ಕೊಳ ಅಂತೇಳಿ ಸೊ ಮೊಹೆಂಜೊದಾರದಲ್ಲಿ ಕಂಡು ಬರ್ತದೆ. ಇನ್ನು ಮೂವತ್ತೊಂಬತ್ತು ಅಡಿ ಉದ್ದ ಆದ್ರೆ ಇಪ್ಪತ್ತ್ ಮೂರು ಅಡಿ ಏನದಂತಂದ್ರೆ ಅಗಲ ಇದೆ, ಎಂಟು ಅಡಿ ಆಳವಾಗಿ ಈ ಒಂದು ಸಾರ್ವಜನಿಕ ಸ್ನಾನದ ಗೃಹ ಕೊಳ ಅಂತಕ್ಕಂಥದ್ದು ನೋಡ್ತೀವಿ. ಇತಿಹಾಸಕಾರರು ಏನು ಮಾಡ್ತಾರೆ ಅಂತಂದ್ರೆ ಇದನ್ನು ಧಾರ್ಮಿಕ ಕೇಂದ್ರ ಅಂತೇಳಿ ತಿಳಿಸಿದ್ದಾರೆ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟು ಉಗ್ರಾಣಗಳಿದಾವ. ಸೊ ಸಿಂಧೂ ನಾಗರಿಕತೆಯ ಉಗ್ರಾಣಗಳು ಏನಪ್ಪ ಅಂದ್ರೆ ಇಲ್ಲಿ ಹಲವಾರು ಉಗ್ರಾಣಗಳನ್ನು ಅವರು ಏನು ಮಾಡಿದ್ರು ಅಂತಂದ್ರೆ ಹರಪ್ಪ ಮತ್ತು ಮೊಹೆಂಜೊದಾರರಲ್ಲಿ ನಗರಗಳಲ್ಲಿ ಏನು ಮಾಡಿದ್ರು ಅಂತಂದ್ರೆ ನಿರ್ಮಿಸಿಕೊಂಡಿದ್ರು. ಅಷ್ಟೇ ಅಲ್ಲದೆ ಈ ಒಂದು ಉಗ್ರಾಣಗಳೇನಪ್ಪ ಅಂತಂದ್ರೆ ದವಸ ಧಾನ್ಯಗಳನ್ನು ಸಂರಕ್ಷಣವಾಗಿ ಇಡ್ ಇಡ್ಲಾಕೆ ಏನು ಮಾಡ್ತಿರು ಅಂತಂದ್ರೆ ಅವುಗಳನ್ನು ಬಳಕೆ ಮಾಡ್ತಿದ್ರು. ಅಷ್ಟೇ ಅಲ್ಲದೆ ತುರ್ತು ಪರಿಸ್ಥಿತಿಗಳಲ್ಲಿ ಕೂಡ ಏನು ಮಾಡ್ತಿದ್ರು ಅಂತಂದ್ರೆ ಅವುಗಳನ್ನು ಬಳಕೆ ಮಾಡ್ತಾಯಿದ್ರು. ನೆಕ್ಸ್ಟ್ ಕಟ್ಟಡಗಳದಾವ. ಸೊ ಕಟ್ಟಡಗಳನ್ನು ತೆಗೆದುಕೊಂಡಾಗ ಸಿಂಧೂ ಜನರು ಏನಂತಂದ್ರೆ ರಸ್ತೆ ಬದಿಯಲ್ಲಿ ಮನೆ ಮತ್ತು ಇತರೆ ಕಟ್ಟಡಗಳನ್ನು ಏನು ಮಾಡಿದ್ರು ಅಂತಂದ್ರೆ ನಿರ್ಮಿಸಿಕೊಂಡಿದ್ರು. ಸೊ ಎದರಿಂದ ನಿರ್ಮಿಸಿಕೊಂಡಿದ್ರು ಅಂತಂದ್ರೆ ಸುಟ್ಟ ಇಟ್ಟಿಗೆ ಮತ್ತು ಕಲ್ಲನ್ನು ಬಳಕೆ ಮಾಡಿಕೊಂಡು ನಿರ್ಮಾಣ ಮಾಡಿದ್ರು. ಇನ್ನು ಒಂದಕ್ಕಿಂತ ಹೆಚ್ಚು ಮಹಡಿಗಳೇನಪ್ಪ ಅಂತಂದ್ರೆ ಮನೆಗಳು ಕೂಡ ಅಲ್ಲಿ ಕಂಡು ಬಂದಿದ್ದು. ಸೊ ಮನೆಯಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಕೋಣೆಗಳು ಹಲವಾರು ಇದ್ದು ಅಂತಕ್ಕಂಥದ್ದು. ಸೊ ಆ ಮನೆಗೆ ಏನಂತಂದ್ರೆ ಒಳಚರಂಡಿ ವ್ಯವಸ್ಥೆಯನ್ನು ಅಳವಡಿಸಲಾಗಿತ್ತು. ಇನ್ನು ಆ ದೊಡ್ಡ ಮನೆಗೆ ಏನಂತಂದ್ರೆ ಒಂದು ಬಾವಿ ಕೂಡ ಇಲ್ಲಿ ಹೊಂದಿತ್ತು ಅಂತೇಳಿ ನೋಡ್ತೀವಿ. ರಾಜ ರಾಜಕೀಯ ಜೀವನವನ್ನು ನೋಡೋದಾದ್ರೆ ಸೊ ಯಾವುದೇ ರೀತಿ ಏನಂತಂದ್ರೆ ಲಿಖಿತ ದಾಖಲೆ ಸೊ ಇದರ ಬಗ್ಗೆ ಏನಂತಂದರೆ ಇಲ್ಲದಿರುವುದರಿಂದ ಸೊ ಆ ಕಾಲದಲ್ಲಿ ಯಾವ ರೀತಿಯ ಆಡಳಿತವಿತ್ತು ಅಂತೇಳಿ ನಿಖರವಾಗಿ ಸೊ ಹೇಳೋಕ್ಕೆ ಏನಂತಂದ್ರೆ ಭಾಳ ಕಷ್ಟಕರ ಆಗ್ತದೆ. ಇನ್ನು ದೋಷರಹಿತ ಮತ್ತು ವ್ಯವಸ್ಥಿತ ಒಂದು ನಗರ ಯೋಜನೆಯ ಆಧಾರದ ಮೇಲೆ ಸೊ ಏಕರೂಪ ಮತ್ತು ಕಠಿಣ ಕಾಯ್ದೆಗಳುಳ್ಳ ಪ್ರಬಲ ಆಡಳಿತ ವ್ಯವಸ್ಥೆ ಅಲ್ಲಿ ಇತ್ತು ಅಂತೇಳಿ ಇತಿಹಾಸಕಾರ ಏನು ಮಾಡಿರ್ತಂದ್ರೆ ಅಭಿಪ್ರಾಯವನ್ನು ಪಡ್ತಾರೆ. ನೆಕ್ಸ್ಟ್ ಸಾಮಾಜಿಕ ಜೀವನ ಅಂತೇಳಿ ತೆಗೆದುಕೊಂಡಾಗ ಸೊ ಸಿಂಧೂ ನಾಗರಿಕತೆಯ ಸಾಮಾಜಿಕ ಜೀವನ ಸೊ ಏನೈತೆ ವೃತ್ತಿ ಆಧಾರಿತವಾಗಿರ್ತಕ್ಕಂಥ ಸಾಮಾಜಿಕ ಜೀವನವಿತ್ತು. ನಾವು ಅವುಗಳೇನಂತಂದ್ರೆ ಮುಖ್ಯವಾಗಿ ನಾಲ್ಕು ವರ್ಗಗಳು ಅಲ್ಲಿ ಕಂಡುಬಂದು ಅವುಗಳಲ್ಲಿ ಪಂಡಿತ ವರ್ಗ, ಯೋಧ ವರ್ಗ, ವ್ಯಾಪಾರಸ್ಥ ವರ್ಗ, ಕಾರ್ಮಿಕ ವರ್ಗ ಅಂತೇಳಿ ಅವುಗಳನ್ನು ನೋಡ್ತೀವಿ. ಇನ್ನು ಪ್ರಮುಖವಾಗಿ ಏನು ಮಾಡ್ತೀರತ್ತಂದ್ರೆ ಗೋಧಿ, ಬಾರ್ಲಿ ಸೊ ಇವರ ಒಂದು ಆಹಾರ ಧಾನ್ಯವಾಗಿತ್ತು. ಅದರ ಜೊತೆಗೆ ಏನು ಮಾಡ್ತಿರತ್ತಂದ್ರೆ ಅಕ್ಕಿ, ಹಣ್ಣುಗಳು, ತರಕಾರಿ, ಖರ್ಜೂರ, ಸೊ ಹಾಲು ಸೊ ಮುಂತಾದವುಗಳನ್ನು ಕೂಡ ಏನು ಮಾಡ್ತಿರತ್ತಂದ್ರೆ ಇಲ್ಲಿ ಬಳಕೆ ಮಾಡ್ತಾಯಿದ್ರು. ನೆಕ್ಸ್ಟು ಮೀನು, ಮಾಂಸ, ಸೊ ಹಂದಿ ಮಾಂಸ ಆಗಿರ್ಬೋದು, ಕೋಳಿ ಮಾಂಸ ಸೊ ಮೊದಲಾದವುಗಳನ್ನು ಏನು ಮಾಡ್ತಾಯಿದ್ರು ಅಂತಂದ್ರೆ ಇಲ್ಲಿ ಉಪಯೋಗ ಮಾಡ್ತಾಯಿದ್ರು. ಇನ್ನು ಪುರುಷರು ಮತ್ತು ಮಹಿಳೆಯರು ಏನಂತಂದ್ರೆ ಹತ್ತಿ ಮತ್ತು ಉಣ್ಣೆಯಿಂದ ತಯಾರಿಸಿರ್ತಕ್ಕಂಥ ಒಂದು ವಿವಿಧ ರೀತಿಯಿಂದ ಏನು ಮಾಡ್ತಿರತ್ತಂದ್ರೆ ಉಡುಪುಗಳನ್ನು ಧರಿಸ್ತಾಯಿದ್ರು. ಇನ್ನು ಸ್ತ್ರೀ ಪುರುಷರು ಇಬ್ಬರು ಕೂಡ ಏನು ಮಾಡ್ತಿರತ್ತಂದ್ರೆ ಆಭರಣಗಳನ್ನು ಇಲ್ಲಿ ಧರಿಸ್ತಾ ಇದ್ರು ಅಂತೇಳಿ ನಾವು ನೋಡ್ಬೋದು. ಇನ್ನು ಆಭರಣಗಳು ಎದರಿಂದ ತಯಾರಿಸ್ತಿರತ್ತಂದ್ರೆ ಚಿನ್ನ, ಬೆಳ್ಳಿ ಸೊ ಅಮೂಲ್ಯವಾಗಿರ್ತಕ್ಕಂಥ ರತ್ನಗಳಿಂದ ಆಭರಣಗಳನ್ನು ತಯಾರಿಸ್ತಿದ್ರು. ಅದೇ ರೀತಿ ಮಹಿಳೆಯರಿಗೆ ಏನಪ್ಪ ಅಂತಂದರೆ ಕೇಶಾಲಂಕಾರ ಕಲೆಯು ಕೂಡ ಇಲ್ಲಿ ಗೊತ್ತಿತ್ತು ಅಂತಕ್ಕಂಥದ್ದು ನೋಡ್ತೀವಿ. ಇನ್ನು ದಂತದ ಬಾಚಣಿಕೆ ಆಗಿರ್ಬೋದು, ಆಮೇಲೆ ಕಂಚಿನ ಕಣ್ಣು ಕನ್ನಡಿಗಳಾಗಿರ್ಬೋದು, ಸೊ ಮುಖ ತುಟಿಗೆ ಒಂದು ಬಣ್ಣ ಆಗಿರ್ಬೋದು, ಕಾಡಿಗೆಗೆ ಸಾರಿ ಕಣ್ಣಿಗೆ ಕಾಡಿಗೆಗಳನ್ನು ಕೂಡ ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಉಪಯೋಗವನ್ನು ಮಾಡ್ತಾಯಿದ್ರು. ನೆಕ್ಸ್ಟ್ ಕ್ರೀಡೆಗಳಲ್ಲಿ ಕೂಡ ಏನೈತಂದ್ರೆ ಸಿಂಧು ನಾಗರಿಕತೆ ಜನರಿಗೆ ಸ್ವಲ್ಪ ಒಲವಿತ್ತು ಅಂತೇಳಿ ನಾವು ನೋಡ್ತೀವಿ. ಯಾವ್ಯಾವ ಆಟಗಳನ್ನ ಆಡ್ತಿದ್ರು ಅಂತಂದ್ರೆ ಪಗಡೆ ಆಡೋದು, ಆಮೇಲೆ ಬೇಟೆ ಆಡೋದು, ಸೊ ಹೋರಿ ಕಾಳಗ, ಕೋಳಿ ಕಾಳಗ, ಸೊ ಮೀನು ಹಿಡಿಯೋದು, ಆಮೇಲೆ ಚದುರಂಗ ಆಡೋದು, ಸೊ ಎಲ್ಲವೂ ಕೂಡ ಏನಂತಂದ್ರೆ ಸಿಂಧು ನಾಗರಿಕತೆಯ ಜನರಿಗೆ ಪ್ರಮುಖವಾಗಿ ಮನೋರಂಜನಾ ಒಂದು ವಿಧಾನಗಳಾಗಿದ್ದವು. ನೆಕ್ಸ್ಟು ಸೊ ಅವ್ರಿಗೆ ಏನಂತಂದ್ರೆ ನೃತ್ಯ ಮತ್ತು ಸಂಗೀತದ ಕಲೆಯು ಕೂಡ ಇಲ್ಲಿ ಗೊತ್ತಿತ್ತು ಅಂತೇಳಿ ನಾವು ಆಲ್ರೆಡಿ ನೋಡೀವಿ. ಇನ್ನು ಕಂಬಾರ ಏನು ಮಾಡ್ತಿತ್ತಂದ್ರೆ ಚಕ್ರದಿಂದ ಮಾಡಿರ್ತಕ್ಕಂಥ ಒಂದು ಮಣ್ಣಿನ ಪಾತ್ರೆಗಳಾಗಿರ್ಬೋದು, ಜೇಡಿ ಮಣ್ಣಿನ ಒಂದು ಗೊಂಬೆಗಳು, ಸೊ ಪಿಂಗಾಣಿ ಪಾತ್ರೆಗಳು, ಸೊ ಇವುಗಳನ್ನು ಕೂಡ ಏನು ಮಾಡ್ತಿದ್ರು ಅಂತಂದ್ರೆ ಉಪಯೋಗವನ್ನು ಮಾಡ್ತಾಯಿದ್ರು. ಇನ್ನು ಇವರು ಶವ ಸಂಸ್ಕಾರವನ್ನು ದಹನ ಇಲ್ಲವೇ ಹೂಳುವ ಒಂದು ಪದ್ಧತಿಗಳ ಮೂಲಕ ಏನು ಮಾಡ್ತಿದ್ರು ಅಂತಂದ್ರೆ ಇಲ್ಲಿ ಮಾಡ್ತಾಯಿದ್ರು ಅಂತೇಳಿ ನಾವು ನೋಡ್ತೀವಿ. ಇನ್ನು ಆರ್ಥಿಕ ಸ್ಥಿತಿ ಯಾವ ರೀತಿ ಇತ್ತು ತಂದಾಗ ಸೊ ಕೃಷಿ ಏನಂತಂದ್ರೆ ಅವರ ಮುಖ್ಯವಾಗಿರ್ತಕ್ಕಂಥ ಕಸಬು. ಸೊ ಅದ್ರ ಜೊತೆಗೆ ಏನು ಮಾಡ್ತಿರ್ತಂದ್ರೆ ಪಶುಪಾಲನೆ, ಹೈನುಗಾರಿಕೆ ಕೂಡ ಏನು ಮಾಡ್ತಿದ್ರು, ನೀರಾವರಿ ಕಲೆಯು ಕೂಡ ಅವರಿಗೆ ಗೊತ್ತಿತ್ತು. ಇನ್ನು ಬೆಳೆಗಳನ್ನು ಬೆಳಿತಿದ್ರು. ಅವು ಯಾವತ್ತಂದ್ರೆ ಗೋಧಿ, ಬಾರ್ಲಿ, ಬಟಾಣಿ, ಎಳ್ಳು, ಹತ್ತಿಯನ್ನು ಕೂಡ ಏನು ಮಾಡ್ತಿರ್ತಂದ್ರೆ ಇಲ್ಲಿ ಬೆಳೆಗಳನ್ನು ಬೆಳಿತಾಯಿದ್ರು. ಆಮೇಲೆ ಸಾಕು ಪ್ರಾಣಿಗಳನ್ನು ಕೂಡ ಏನು ಮಾಡ್ತಿರತ್ತಂದ್ರೆ ಇಲ್ಲಿ ಬಳಕೆ ಸಾರಿ ಸಾಕ್ತಾಯಿದ್ರು. ಹಸು, ಎಮ್ಮೆ. ಸೊ ಈ ರೀತಿಯಾಗಿ ಏನು ಮಾಡ್ತಿರತ್ತಂದ್ರೆ ಪ್ರಾಣಿಗಳನ್ನು ಸಾಕ್ತಾಯಿದ್ರು. ಇನ್ನು ಮುಖ್ಯವಾಗಿ ಏನಂತಂದ್ರೆ ಇಲ್ಲಿ ನೂಲುವುದು, ನೇಯುವುದು, ಬಣ್ಣ ಹಾಕುವುದು, ಕಂಬಾರಿಕೆ, ಮರಗೆಲಸ, ಲೋಹ ಕೈಗಾರಿಕೆ, ಸೊ ಇವುಗಳ ಒಂದು ಕುಶಲ ಕೈಗಾರಿಕೆಗಳೇನಿದ್ವು ಅಂತಂದರೆ ಸಿಂಧು ನಾಗರಿಕತೆಯಲ್ಲಿ ಅಸ್ತಿತ್ವದಲ್ಲಿ ಇದ್ದು ಅಂತೇಳಿ ನೋಡ್ತೀವಿ. ಇನ್ನು ಸಿಂಧು ನಾಗರಿಕತೆ ಜನರಿಗೆ ಏನಂತಂದ್ರೆ ತೂಕ ಮತ್ತು ಅಳತೆ ಮಾಡೋದು ಕೂಡ ಗೊತ್ತಿತ್ತು. ಸೊ ದಶಮಾಂಶ ಪದ್ಧತಿ ಕೂಡ ಅವ್ರಿಗೆ ಗೊತ್ತಿತ್ತು. ಆಂತರಿಕ ಮತ್ತು ಬಾಹ್ಯ ವ್ಯಾಪಾರಗಳನ್ನು ಕೂಡ ಏನು ಮಾಡಿದ್ರು ಅಂತಂದ್ರೆ ಇಲ್ಲಿ ಅವರು ಅಭಿವೃದ್ಧಿಪಡಿಸಿಕೊಂಡಿದ್ದರು. ಸೊ ಅಷ್ಟೇ ಅಲ್ಲದೆ ವಸ್ತು ವಿನಿಮಯ ಪದ್ಧತಿ ಮೂಲಕ ಏನು ಮಾಡ್ತಾರೆ ಅಂತಂದ್ರೆ ವ್ಯಾಪಾರವನ್ನು ಮಾಡ್ತಾಯಿದ್ರು. ಸೊ ದಂತ, ಚಿನ್ನ, ಮುತ್ತುಗಳು, ಸೊ ಸೊ ಇವೇನಂತಂದ್ರೆ ರಫ್ತು ವಸ್ತುಗಳಾದ್ರೆ, ಸೊ ಅಮೂಲ್ಯ ಹರಳುಗಳು ಮತ್ತು ತಾಮ್ರ, ತವರ ಇವೆಲ್ಲ ಏನಿದ್ದು ಅಂತಂದ್ರೆ ಆಮದು ವಸ್ತುಗಳಾಗಿದ್ದವು. ಇನ್ನು ಧಾರ್ಮಿಕ ಒಂದು ಸ್ಥಿತಿಯನ್ನು ನೋಡೋದಾದ್ರೆ ಸಿಂಧೂ ಜನರು ಏನಂತಂದ್ರೆ ಒಂದು ದೇವ ಮಾತೃ ದೇವತಾ ಅಂತಕ್ಕಂಥ ಒಂದು ಆರಾಧಕರಾಗಿದ್ದರು. ಶಿವನನ್ನು ಪಶುಪತಿ ಮತ್ತು ಲಿಂಗದ ರೂಪದಲ್ಲಿ ಏನು ಮಾಡ್ತಿದ್ರು ಅಂತಂದ್ರೆ ಪೂಜೆಯನ್ನು ಮಾಡ್ತಾಯಿದ್ರು. ಇನ್ನು ತಮ್ಮ ಒಂದು ಸುತ್ತಮುತ್ತಲಿನ ಪರಿಸರವನ್ನು ಕೂಡ ಏನು ಮಾಡ್ತಿದ್ರು ಅಂತಂದ್ರೆ ಇಲ್ಲಿ ಪೂಜೆಯನ್ನು ಮಾಡ್ತಾಯಿದ್ರು. ಇನ್ನು ಭೂತಗಳ ಬಗ್ಗೆ ಸೊ ಏನು ಮಾಡ್ತಿದ್ರು ಅಂತಂದ್ರೆ ಹೆದರ್ತಾ ಇದ್ರು ಅಂತೇಳಿ ನೋಡ್ತೀವಿ. ಒಟ್ಟಾರೆಯಾಗಿ ಸೊ ಅವ್ರು ಏನಂತಂದ್ರೆ ಇದು ಹಿಂದೂ ಸಮಾಜವಾಗಿತ್ತು ಅಂತೇಳಿ ನಾವು ಕರಿಬಹುದು. ಇನ್ನು ಅವರು ಗಿಡಗಳು, ಪ್ರಾಣಿಗಳು, ಪಕ್ಷಿಗಳು, ಹಾವುಗಳನ್ನು ಕೂಡ ಏನು ಮಾಡ್ತಿದ್ರು ಅಂತಂದ್ರೆ ಇಲ್ಲಿ ಪೂಜೆಯನ್ನು ಮಾಡ್ತಿದ್ರು. ಇನ್ನು ಕಲೆ ಮತ್ತು ಮೂರ್ತಿ ಶಿಲ್ಪವನ್ನು ನೋಡೋದಾದ್ರೆ ಸಿಂಧು ನಾಗರಿಕತೆ ಒಂದು ಜನರೇನಪ್ಪ ಅಂತಂದ್ರೆ ಸೌಂದರ್ಯ ಅಭಿರುಚಿ ಉಳ್ಳವರಾಗಿದ್ದರು. ಆಮೇಲೆ ಮುದ್ರೆಗಳು, ಚಿಕ್ಕ ಪ್ರತಿಮೆಗಳು, ಆಮೇಲೆ ತಾಯ್ತಗಳು, ಮಡಿಕೆ, ಸೊ ನೃತ್ಯದ ಒಂದು ಭಂಗಿಯ ಬಾಲಿಕೆಯ ಕಂಚಿನ ಮೂರ್ತಿ ಆಗಿರ್ಬೋದು, ಗಡ್ಡಧಾರಿ ಮನುಷ್ಯನ ಒಂದು ಮೂರ್ತಿ ಆಗಿರ್ಬೋದು, ಪಶುಪತಿಯ ಚಿತ್ರಗಳಾಗಿರ್ಬೋದು, ಜೇಡಿಮಣ್ಣಿನ ಒಂದು ಆಟಿಕೆಗಳಾಗಿರ್ಬೋದು, ಆಭರಣಗಳು. ಸೊ ಇವರು ಏನಂತಂದ್ರೆ ಕಲಾ ಕೌಶಲ್ಯಕ್ಕೆ ಇಲ್ಲಿ ಉತ್ತಮವಾಗಿರ್ತಕ್ಕಂಥ ಉದಾಹರಣೆಗಳಾಗಿ ನಾವು ನೋಡ್ಬೋದು. ನೆಕ್ಸ್ಟ್ ಮುದ್ರೆಗಳು ಮತ್ತು ಲಿಪಿಗಳದಾವ. ಸೊ ಮುದ್ರೆಗಳು ಮತ್ತು ಲಿಪಿಗಳಲ್ಲಿ ಏನಂತಂದ್ರೆ ಸಿಂಧೂ ನಾಗರಿಕತೆಯಲ್ಲಿ ಸೊ ಹಲವಾರು ಕಡೆ ಏನಂತಂದ್ರೆ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಮುದ್ರೆಗಳು ಕಂಡು ಬಂದವ. ಸೊ ಅನೇಕ ಮುದ್ರೆಗಳೇನಂತಂದ್ರೆ ಚೌಕಾಕಾರ ಇಲ್ಲವೇ ಆಯತಾಕಾರದ ಆಗಿರ್ತವ. ಸೊ ಅವುಗಳ ಮೇಲೆ ಏನಂತಂದ್ರೆ ಹಲವಾರು ಪ್ರಾಣಿ ಚಿತ್ರಗಳಿರುವುದನ್ನು ಕೂಡ ನಾವು ಇಲ್ಲಿ ಗಮನಿಸಬಹುದು. ಇನ್ನು ಅವರ ಲಿಪಿ ಅಂತ ತೆಗೆದು ತೆಗೆದುಕೊಂಡಾಗ ಸೊ ಇಲ್ಲಿ ಚಿತ್ರಲಿಪಿ ಅಂತಕ್ಕಂಥದ್ದು ಅವ್ರದ್ದು ಒಂದು ಲಿಪಿಯಾಗಿತ್ತು. ಸೊ ಬಲದಿಂದ ಎಡಕ್ಕೆ ಏನು ಮಾಡ್ತಿದೆ ಅಂತಂದ್ರೆ ಬರಲಾಗಿತ್ತು. ಸೊ ಅವರ ಭಾಷೆ ಅಂತೇಳಿ ತೆಗೆದುಕೊಂಡಾಗ ಸೊ ಯಾವುದೇ ಎಂಬುದಂತ ಅಂತಂದ್ರೆ ಇಲ್ಲಿ ನಾವು ತಿಳಿಯಾಕ ಅಸಾಧ್ಯವಾಗಿರ್ತಕ್ಕಂಥದ್ದು ಅಂತೇಳಿ ನಾವು ನೋಡ್ಬೋದು. ಸೊ ಇದಿಷ್ಟು ಏನಂತಂದ್ರೆ ಸಿಂಧು ನಾಗರಿಕತೆ ಅಂತಕ್ಕಂಥ.